ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ಚಿಕನ್ ಗ್ರೇವಿ ಮಾಡುವ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ನೋಡಿ ಸ್ನೇಹಿತರೆ, ಈ ಥರ ಚಿಕನ್ ಗ್ರೇವಿ ನೀವು ಮಾಡಬೇಕಾ? ಸೂಪರಾಗಿ ನೋಡಿ ಹೇಗಿದೆ ಟೇಸ್ಟು. ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ತುಂಬ ಟೇಸ್ಟಿಯಾಗಿದೆ ಈ ಥರ ಚಿಕನ್ ಗ್ರೇವಿ. ಸೂಪರಾಗಿ ಚಿಕನ್ ಗ್ರೇವಿ ನೀವು ಈ ಥರ ಟ್ರೈ ಮಾಡಿ ಮನೇಲಿ ಹೇಗಿರುತ್ತೆ ಅಂತ. ಬನ್ನಿ, ವಿಡಿಯೋ ಏನೇನು ಹಾಕಿ ಮಾಡ್ತೀನಿ ಅಂತ ವಿಡಿಯೋ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಪುದೀನ ಮತ್ತು ಟೊಮೊಟೊ ಮತ್ತು ತೆಂಗಿನಕಾಯಿ ಇದೆ, ರುಬ್ಕೊಂಡು ಬರ್ತೀನಿ. ಇವಾಗ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಪೇಸ್ಟ್ ರುಬ್ಕೊಂಡು ಬಂದಿದ್ದೀನಿ. ನೋಡಿ ಯಾವ ಥರ ಆಗಿದೆ. ತುಂಬ ನೈಸಾಗಿ ನೀರು ಹಾಕಿಲ್ಲ ಸ್ನೇಹಿತರೆ, ನಾನು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಚಿಕನ್ ತಗೊಂಡಿದ್ದೀನಿ. ನಾನು ಚಿಕನ್ ತಗೊಂಡು 10 ನಿಮಿಷ ನೀರಲ್ಲಿ ಬೇಯಿಸ್ಕೊಂಡಿದ್ದು. ನಾನು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿದರೆ. ನಾನಿಲ್ಲಿ ಸ್ವಲ್ಪ ಪುದೀನ ಮತ್ತು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಟೊಮೊಟೊ, ಪುದೀನ ಮತ್ತು ಕಾಯಿನ, ತೆಂಗಿನಕಾಯಿನ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಅರಿಶಿನ, ಚಿಕನ್ ಮಸಾಲೆ ಇದೆ, ಉಪ್ಪನ್ನು ತಗೊಂಡಿದ್ದೀನಿ ಮತ್ತು ಮಸಾಲೆ ಖಾರದ ಪೌಡ್ರು. ಬನ್ನಿ ಇವಾಗ ಒಗ್ಗರಣೆಗೆ ಹೇಗೆ ಹಾಕ್ತೀನಂತ ಒಗ್ಗರಣೆ ಹಾಕೋಣ, ನೋಡೋಣ ಏನೇನು ಒಗ್ಗರಣೆಗೆ ಹಾಕ್ತೀನಂತ.
ಇಲ್ಲಿ ನೋಡಿ, ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ನಾನು ಈರುಳ್ಳಿನ ಹಾಕ್ಕೊತೀನಿ ಇವಾಗ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬ್ರೌನ್ ಕಲರ್ ಬರಬೇಕು ಈರುಳ್ಳಿ. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಕಲರ್ ಚೇಂಜ್ ಆಗಬೇಕು. ಮತ್ತು ನಾನು ಅದರಲ್ಲಿ ಕಟ್ ಮಾಡಿರೋಂಥ ಪುದೀನಾನ ಹಾಕ್ಕೊತಾ ಇದ್ದೀನಿ. ಪುದೀನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮತ್ತು ಕಟ್ ಮಾಡಿರೋಂಥ ಒಂದು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಒಂದು ಟೊಮೆಟೊ ಹಾಕ್ಬಿಟ್ಟು ಈ ಥರ ಫ್ರೈನ ಮಾಡ್ಕೊತೀನಿ ಚೆನ್ನಾಗಿ. ನಾವು ಒಂದೇ ಥರ ಚಿಕನ್ ಮಾಡ್ತೇವಲ್ವ, ಹಾಗಾಗ್ಬಿಟ್ಟು ನಾನು ಇವತ್ತು 10 ನಿಮಿಷ 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇವತ್ತು ಈ ಥರ ಚಿಕನ್ ಮಾಡ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ ನಾನು ಸ್ವಲ್ಪ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪ್ಯಾಕೆಟ್ ಇತ್ತಲ್ವ, ಅದೇ ಹಾಕ್ಕೊಂಡಿದ್ದೀನಿ. ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇವು ಫ್ರೈ ಆಗಿದೆ ಅಲ್ವಾ, ಇವಾಗ ರುಬ್ಬಿರುವಂಥ ಟೊಮೆಟೊ, ತೆಂಗಿನಕಾಯಿ ಮತ್ತು ಪುದೀನ ಪೇಸ್ಟ್ ಮಾಡಿರುವಂಥ ಹಾಕ್ಕೊತೀನಿ ನೋಡಿ.
ನೋಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈನು ಮಾಡ್ಕೋಬೇಕು. ನೋಡಿ, ಈ ಥರ ಹಸಿ ವಾಸನೆ ಹೋಗ್ಬೇಕಲ್ವ, ಒಂದು 10 ನಿಮಿಷ 5 ನಿಮಿಷ ಫ್ರೈನ ಮಾಡ್ಕೋಬೇಕು. ಅದು ಫ್ರೈ ಆಗ್ತಾ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ನಾನು ಅರಿಶಿನ ಪೌಡ್ರನ್ನ ಬಳಸ್ಕೊತೀನಿ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದು ಸ್ವಲ್ಪ ಚಿಕನ್ ಮಸಾಲ ಇದೆ, 2 ಸ್ಪೂನು ಚಿಕನ್ ಮಸಾಲನ ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡ್ರ್ ಇಲ್ಲ ಸ್ನೇಹಿತರೆ, ನಾನು ಧನಿಯಾ ಪೌಡ್ರ್ ಬಳಸಿಲ್ಲ. ಉಪ್ಪು ಅರಿಶಿನ ಹಾಕಿದ್ದೀನಿ. ಚಿಕನ್ ಮಸಾಲ ಹಾಕಿದ್ಮೇಲೆ ಇದು ಮಸಾಲೆ ಖಾರದ ಪೌಡ್ರು ನೋಡಿ, 2 ಸ್ಪೂನ್ ಅಷ್ಟು ಮಸಾಲೆ ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. 2 ಸ್ಪೂನ್ ಬಳಸ್ತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಆಗಬೇಕು. ತುಂಬ ಟೇಸ್ಟ್ ಕೊಡುತ್ತೆ, ರುಚಿ ತುಂಬ ಬರುತ್ತೆ ಈ ಥರ ಎಣ್ಣೆಲೆಲ್ಲ ಫ್ರೈ ಮಾಡಿಕೊಂಡ್ರೆ. ಮತ್ತು ಬೇಯಿಸ್ಕೊಂಡಿದ್ದೇವಲ್ವ, ಬೇಯಿಸಿರೋಂಥ ಚಿಕನ್ನ ಹಾಕ್ಕೋಬೇಕು. ನಾನು ಒಂದು 15 ನಿಮಿಷ ಅಷ್ಟೇ ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಕ್ಬಿಟ್ಟು ಚಿಕನ್ನ ಈ ಥರ ಫ್ರೈ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೂಪರ್ ಟೇಸ್ಟು, ಬ್ಯಾಟಿಂಗ್ ಸೂಪರ್. ನೋಡಿ, ಈ ಥರ ಆಲ್ಮೋಸ್ಟ್ ಒಂದು 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ ನಾನು ಚಿಕನ್. ತುಂಬ ಬೇಯಿಸ್ಕೊಂಡಿಲ್ಲ, ಇವಾಗ ಸ್ವಲ್ಪ ಬೇಯಿಸ್ಕೋಬೇಕಲ್ವ, ಅದಕ್ಕೋಸ್ಕರ ಕಡಿಮೆನ ಬೇಯಿಸಿದ್ದೀನಿ. ಇವಾಗ ಬೇಯಿಸ್ಕೊಂಡಿದ್ದೆ, ಅದೇ ನೀರಿತ್ತು, ಸ್ವಲ್ಪ ಹಾಕ್ಕೊತೀನಿ ನೋಡಿ ನಾನು, ಅಷ್ಟೇ, ಜಾಸ್ತಿ ಇಲ್ಲ. ಬೇಯಿಸಿರೋಂಥ ನೀರು, ಚಿಕನ್ ಬೇಯಿಸ್ಕೊಂಡಿದ್ದೇವಲ್ಲ ಅದೇ ನೀರು ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ ಗ್ರೇವಿ ಮಾಡೋಕ್ಕೆ. ನೋಡಿ, ಗ್ರೇವಿ ಸೂಪರಾಗಿ ಆಗಿದೆ, ತುಂಬ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾನು ಜೋಳದ ರೊಟ್ಟಿ, ಚಪಾತಿಗೂ ಮುದ್ದೆಗೂ ಮಾಡ್ಬೋದು, ಪರೋಟಾಗೂ ಸೂಪರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಚಿಕನ್ ಇವಾಗ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ನೋಡಿ ಹೇಗೆ ಕುದೀತಾ ಇದೆ. ಇವಾಗ ಸಾಕು, ಜಾಸ್ತಿ ಬೇಯಿಸಂಗಿಲ್ಲ ಚಿಕನ್ನು. ಇವಾಗ ಸ್ವಲ್ಪ ನೋಡಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಕೊತ್ತಂಬರಿ ಹಾಕಿರ್ತೇವಲ್ವ, ಅದಕ್ಕೆ ಮಿಕ್ಸ್ ಮಾಡಬೇಕು ಈ ಥರ.
ನಮ್ಮ ಬಿಲ್ಡಿಂಗ್ ಕೆಳಗಡೆ ನಾಯಿ ಇದೆ, ಅದು ನಾಯಿ ಪಕ್ಕದ ಬಿಲ್ಡಿಂಗಲ್ಲಿ ಇರೋದು, ಅದು ಯಾರು ಬರೋಕ್ಕೂ ಬಿಡಲ್ಲ. ನೋಡಿ ಹೆಂಗೆ ಸೌಂಡ್ ಬರ್ತಾ ಇದೆ ನಾಯಿದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಕನ್ ಗ್ರೇವಿ ರೆಡಿಯಾಗಿದೆ ಸ್ನೇಹಿತರೆ. ಹೇಗಿದೆ ಟೇಸ್ಟ್ ಅಂತ ಹೇಳಿ ಬನ್ನಿ. ನೋಡಿ ಸ್ನೇಹಿತರೆ, ಚಿಕನ್ ರೆಡಿಯಾಗಿದೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಗ್ರೇವಿ ಸೂಪರಾಗಿ ಇವಾಗ ಸರ್ವ್ ಮಾಡೋಣ. ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಚಿಕನ್ ಗ್ರೇವಿ ಅಂತ. Super taste. ಬನ್ನಿ ಸ್ನೇಹಿತರೆ, ನೋಡೋಣ.
ನೋಡಿ ಸ್ನೇಹಿತರೆ, ಇನ್ನು ಬಿಸಿನೇ ಇದೆ, ಹೊಗೆ ಹೇಗೆ ಬರ್ತಾ ಇದೆ, ಬಿಸಿಯಾಗಿದೆ. ಈ ಥರ ಚಿಕನ್ ಗ್ರೇವಿ ನೀವು ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಜೋಳದ ರೊಟ್ಟಿ ಮತ್ತು ಚಪಾತಿ ಮತ್ತು ದೋಸೆಗೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಇದು ನಾನು ಆ್ಯಕ್ಚುಲಿ ಈ ಚಿಕನ್ ಗ್ರೇವಿಗೆ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿಗೋಸ್ಕರ ಈ ಚಿಕನ್ ಗ್ರೇವಿ ಮಾಡಿದ್ದೀನಿ. ನೋಡಿ, ಸೂಪರಾಗಿ ಟೇಸ್ಟಿಯಾಗಿ ಆಗಿದೆ ಚಿಕನ್ ಗ್ರೇವಿ. ಯಾರಿಗಾದರೂ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಬಾಯ್.